ನಾನು ನಿಮ್ಮ Anand Sir, BhoogolaChethana ಪುಸ್ತಕದ ಲೇಖಕರು. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಪರೀಕ್ಷಾ ಪಠ್ಯಕ್ರಮವನ್ನು ನೀವು ನೋಡಿದಾಗ ನಿಮಗೆ ಬಹಳ ವಿಶೇಷವಾಗಿ ಕಾಣುವಂಥ ಸಬ್ಜೆಕ್ಟ್ ಯಾವುದಪ್ಪ ಅಂದರೆ ಜಿಯೋಗ್ರಫಿ. ಯಾಕೆಂದರೆ ಜಿಯೋಗ್ರಫಿ ಸಬ್ಜೆಕ್ಟ್ ಅಂತ ಬಂದಾಗ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆನಲ್ಲಿ ಮ್ಯಾಕ್ಸಿಮಮ್ 20-25 ಇರುತ್ತೆ, ಮಿನಿಮಮ್ 14ರಿಂದ 15 ಕ್ವಶನ್ಸನ್ನು ನಾವು ನೋಡ್ಬೋದಾಗತ್ತೆ ಸ್ನೇಹಿತರೆ. ಅದರಲ್ಲಿ ಜಿಯೋಗ್ರಫಿ ಅಂತ ಬಂದಾಗ ನಮಗೆ ವಿಶೇಷವಾಗಿ 4 ಪಾಠಗಳು ಬರುತ್ತೆ ಸ್ಪರ್ಧಾತ್ಮಕ ಪರೀಕ್ಷೆಯ ಉದ್ದೇಶದಿಂದ. ಒಂದು ಭಾರತದ ಭೂಗೋಳ, ಕರ್ನಾಟಕದ ಭೂಗೋಳ, ಪ್ರಾಕೃತಿಕ ಭೂಗೋಳ, ಮತ್ತೊಂದು ಪ್ರಪಂಚದ ಭೂಗೋಳ ಅಂತ. ಇದರಲ್ಲಿ ಈ ಒಂದು 4 ಪಾರ್ಟ್ಗಳಲ್ಲಿ ಅತಿ ಹೆಚ್ಚು ಕ್ವಶನ್ಸ್ ಇಲ್ಲಿವರೆಗೂ ಕವರ್ ಆಗಿರುವಂತ ಟಾಪಿಕ್ ಯಾವ್ದಪ್ಪ ಅಂದ್ರೆ ಭಾರತದ ಭೂಗೋಳದಿಂದನೇ ಅತಿ ಹೆಚ್ಚು ಕ್ವಶನ್ಸ್ಗಳು ಬರುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಮಿನಿಮಮ್ ಭಾರತದ ಭೂಗೋಳದಿಂದ 7ರಿಂದ 8 ಕ್ವಶನ್ಸ್ ಅಥವಾ ಮೀರಿ 10ರಿಂದ 12 ಕ್ವಶನ್ಸ್ ಅಂತ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತೀವಿ, ಖಂಡಿತವಾಗ್ಲೂ ಬರ್ತಾ ಹೋಗುತ್ತೆ. ಸೊ ಅದರಂತೆ ಇವತ್ತಿನ ತರಗತಿಯಲ್ಲಿ ನಿಮ್ಗೆ ವಿಶೇಷವಾಗಿ ಭಾರತದ ಭೂಗೋಳವನ್ನ ಏನನ್ನ ಓದಬೇಕು, ಬೇಸಿಕ್ ಇಂದ ಓದಬೇಕು, ಭಾರತದ ಇಂಟ್ರೊಡಕ್ಷನ್ ಆಫ್ ಇಂಡಿಯಾ ಇಂದ ಓದಬೇಕು. ಸೊ ಅಲ್ಲಿಂದ ಇವತ್ತಿನ ತರಗತಿಯನ್ನ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. ಸೊ ಇವತ್ತಿನ ತರಗತಿಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಹಾಗಾದ್ರೆ ನೋಡಿ, ಇವತ್ತಿನ ತರಗತಿಯಲ್ಲಿ ವಿಶೇಷವಾಗಿ ನಮ್ಗೆ ಸೊ ಏನಿದೆಯಪ್ಪ ಟಾಪಿಕ್ ಅಂತ ಬಂದಾಗ ನೋಡಿ, ಇಲ್ಲಿ ಭಾರತ ಅಂತ ಬಂದಾಗ ನೋಡಿ, ಭಾರತ ಅಂತ ಬಂದಾಗ ಒಂದು ವಿಶಾಲವಾದಂತ ನಮ್ಮ ಭಾರತ ರಾಷ್ಟ್ರ, ಭಾರತ ದೇಶ ಏನಿದೆ ಇದು ವಿಶಾಲವಾಗಿ ಕೂಡಿರುವಂತ ಜಗತ್ತಿನ ಒಂದು 7ನೇ ದೊಡ್ಡ ರಾಷ್ಟ್ರ ಅಂತೇಳಿ ನಮ್ಮ ಭಾರತವನ್ನ ಕರಿತಾ ಹೋಗ್ತೀವಿ. ಸೊ ನೋಡಿ, ಭಾರತವು ಪ್ರಪಂಚದ ಪ್ರಮುಖ ರಾಷ್ಟ್ರಗಳಲ್ಲಿ ಒಂದಾಗಿದೆ. ಇದು ವಿಶೇಷವಾಗಿ ಸುದೀರ್ಘವಾದಂತಹ ಭೌಗೋಳಿಕವಾದಂತಹ ವಿಸ್ತೀರ್ಣವನ್ನು ಒಳಗೊಂಡಿರುವಂತ ನಮ್ಮ ಭಾರತ ದೇಶ. ಸಹಜವಾಗಿನೇ ನಮ್ಮ ಭಾರತ ದೇಶ ಅಂತ ಬಂದಾಗ ನೋಡಿ, ಸೊ ಹಿಮಾಲಯದಿಂದ ಉತ್ತರದಲ್ಲಿ ಹಿಮಾಲಯದಿಂದ ದಕ್ಷಿಣದ ಕನ್ಯಾಕುಮಾರಿಯವರೆಗೆ ಮತ್ತು ಪಶ್ಚಿಮದಲ್ಲಿ ಗುಜರಾತ್ನ ಈ ಭಾಗದಿಂದ ಗುಜರಾತ್ ರಾಜ್ಯದಿಂದ ಪೂರ್ವದ ಅರುಣಾಚಲ ಪ್ರದೇಶ ರಾಜ್ಯದವರೆಗೆ ಬಹು ವಿಸ್ತಾರವಾಗಿ ಹರಡಿಕೊಂಡಿರುವಂತ ನಮ್ಮ ಭಾರತ ದೇಶವನ್ನ ಅನೇಕ ಜನ ಅನೇಕ ಹೆಸರುಗಳಿಂದ ವಿಶೇಷತೆಯಿಂದ ಕರೆದಿದ್ದಾರೆ. ಸೊ ಹಾಗಾದ್ರೆ ನಮ್ಮ ಭಾರತಕ್ಕೆ ಅಥವಾ ನಮ್ಮ ಇಂಡಿಯಾಕ್ಕೆ ಭಾರತ ಎಂಬ ಹೆಸರು ಹೇಗ್ ಬಂತು ಅನ್ನೋದಾದ್ರೆ, ಸೊ ನೋಡಿ, ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಿ. ಈ ಒಂದು ಭಾರತಕ್ಕೆ ಭಾರತ ಎನ್ನುವಂತ ಹೆಸರು ಹೇಗಪ್ಪ ಬಂತು ಅಂದ್ರೆ, ಹಿಂದೆ ದುಷ್ಯಂತ ಮತ್ತು ಶಾಕುಂತಲೆಯರ ಪುತ್ರನಾದ ಭರತ ಚಕ್ರವರ್ತಿ ಭಾರತವನ್ನ ಅತಿ ದೀರ್ಘ ಕಾಲದವರೆಗೆ ಆಳ್ವಿಕೆ ಮಾಡಿದ್ದರಿಂದ ಆ ಒಂದು ಭರತ ಚಕ್ರವರ್ತಿಯ ಹೆಸರಿನಿಂದ ನಮ್ಮ ಭಾರತ ದೇಶವನ್ನ ಭಾರತ ಎಂದು ಕರೆಯಲಾಗುತ್ತದೆ.
ಸೊ ಹಾಗಾಗಿ ನಮ್ಮ ಇಂಡಿಯಾಕ್ಕೆ ಭಾರತ ಎಂಬ ಹೆಸರು ಹೇಗೆ ಬಂತು ಅನ್ನೋದಾದ್ರೆ ಭರತ ಚಕ್ರವರ್ತಿಯಿಂದ ನಮ್ಮ ದೇಶಕ್ಕೆ ಭಾರತ ಎಂಬ ಹೆಸರು ಬಂದಿದೆ ಸ್ನೇಹಿತರೆ. ಇನ್ನ ಬಹಳ ಪ್ರಮುಖವಾಗಿ ನಮ್ಮ ಹಿಂದೂ ಪುರಾಣದಲ್ಲಿ ಉಲ್ಲೇಖವಾಗಿರುವಂತೆ, ಹಿಂದೂ ಧರ್ಮದಲ್ಲಿ ಉಲ್ಲೇಖವಾಗಿರುವಂತೆ ಸಪ್ತ ಭೂಖಂಡಗಳನ್ನ ಒಳಗೊಂಡಂತ ನಮ್ಮ ಭಾರತ ದೇಶವನ್ನ ನಾವೇನಂತ ಕರಿತೀವಪ್ಪ ಅಂದ್ರೆ ಜಂಬೂ ದ್ವೀಪ ಅಂತ ಹೇಳಿ ಕರಿತೀವಿ. ಸೊ ಇದನ್ನ ಭಾರತವನ್ನ ಏನಂತ ಕರಿತೀವಿ ಅಂದ್ರೆ ಜಂಬೂ ದ್ವೀಪ ಅಂತ ಕರಿತೀವಿ. ಕಾರಣ ಸಪ್ತ ಭೂಖಂಡಗಳನ್ನ ಒಳಗೊಂಡಿರುವಂತ ಭಾರತವನ್ನ ನಾವು ಜಂಬೂ ದ್ವೀಪ ಅಂತ ಹೇಳಿ ಕರಿತಾ ಹೋಗ್ತೀವಿ. ಇನ್ನ ವಿಶೇಷವಾಗಿ ನಮ್ಮ ಭಾರತ ಏನಿದೆ, ಇದು ವಿಶೇಷವಾಗಿ ನಮ್ಮ ಭಾರತವನ್ನ ಸೊ ನಾವು ಹಿಂದೂಸ್ತಾನ ಅಂತ ಕರಿತೀವಿ. ಭಾರತವನ್ನ ವಿಶೇಷವಾಗಿ ಏನಂತ ಕರಿತೀವಪ್ಪ ಅಂದ್ರೆ ಹಿಂದೂಸ್ತಾನ ಅಂತ ಕರಿತೀವಿ. ಸೊ ಹಾಗಾದ್ರೆ ಭಾರತವನ್ನ ಹಿಂದೂಸ್ತಾನ ಅಂತ ಕರೆದೋರು ಯಾರಪ್ಪ ಅಂದ್ರೆ ಭಾರತವನ್ನ ಹಿಂದೂಸ್ತಾನ ಅಂತ ಕರೆದವರು ಪರ್ಷಿಯನ್ನರು ಭಾರತವನ್ನ ಹಿಂದೂಸ್ತಾನ ಅಂತ ಕರೀತಾರೆ. ಸೊ ಹಾಗಾದ್ರೆ ಭಾರತವನ್ನ ಪರ್ಷಿಯನ್ನರು ಹಿಂದೂಸ್ತಾನ ಅಂತ ಹೇಳಿ ಯಾಕೆ ಕರೀತಾರಪ್ಪ ಅಂದ್ರೆ, ಸೊ ಪರ್ಷಿಯನ್ನರು ಭಾರತದ ಮೇಲೆ ಅಟ್ಯಾಕ್ ಮಾಡಿದಾಗ, ದಾಳಿ ಮಾಡಿದಾಗ ಭಾರತದಲ್ಲಿದ್ದಂತ ಅವರಿಗೆ ಕಂಡಂತ ಅತಿ ಪ್ರಮುಖವಾದಂತ ಧರ್ಮ ಹಿಂದೂ ಧರ್ಮ. ಹಾಗಾಗಿ ಅವರು ನಮ್ಮ ಭಾರತವನ್ನ ಹಿಂದೂಸ್ತಾನ ಅಂತೇಳಿ ಕರೆದು ಹೋಗ್ತಾರೆ ಪರ್ಷಿಯನ್ನರು. ನೆಕ್ಸ್ಟ್ ಇದಕ್ಕಿಂತ ಬಹಳ ಎಕ್ಸಾಮ್ ಅಲ್ಲಿ ಕೇಳಿರುವಂತ ಕ್ವಶನ್, ರಿಪೀಟ್ ರಿಪೀಟ್ ಆಗಿರುವಂತ ಕ್ವಶನ್ಸ್ ಏನಪ್ಪಾ ಅಂದ್ರೆ ಭಾರತವನ್ನ ಇಂಡಿಯಾ ಅಂತ ಹೇಳಿ ಯಾಕೆ ಕರೆಯಲಾಗತ್ತೆ ಅಥವಾ ಯಾರು ಕರೆದ್ರು ಅಂತ. ನೋಡಿ, ಭಾರತವನ್ನ ಇಂಡಿಯಾ ಅಂತ ಯಾಕೆ ಕರೀತಾರೆ, ಯಾರು ಕರೆದ್ರು ಅಂತ ಬಂದಾಗ ನೆನ್ಪಿಟ್ಕೊಳ್ಳಿ, ಭಾರತವನ್ನ ಇಂಡಿಯಾ ಅಂತ ಕರೆಯಲು ಪ್ರಮುಖ ಕಾರಣ ಭಾರತದಲ್ಲಿ ಅತಿ ಪ್ರಮುಖವಾಗಿ ಹರಿಯುವಂತ ಸಿಂಧೂ ನದಿ. ಭಾರತದಲ್ಲಿ ಅತಿ ಪ್ರಮುಖವಾಗಿ ಸುಮಾರು ಈ ನದಿ ಒಟ್ಟು 2900 ಕಿಲೋಮೀಟರ್ ಉದ್ದ ಹರಿಯುವಂತಹ ಸಿಂಧು ಭಾರತದಲ್ಲಿ 709 ಕಿಲೋಮೀಟರ್ ಉದ್ದ ಹರಿಯುತ್ತೆ. ಭಾರತದಲ್ಲಿ ಸಿಂಧೂ ನದಿಯ ಬಳಕೆಯಿಂದಾಗಿ, ಗ್ರೀಕರು ನಮ್ಮ ದೇಶವನ್ನ ಇಂಡಿಯಾ ಅಂತ ಕರೀತಾರೆ. ನೆಕ್ಸ್ಟ್ ಇದನ್ನು ಮುಂದುವರೆದ ನಾವು ಮಾತಾಡೋದಾದ್ರೆ, ಸೊ ನಮ್ಮ ಪುರಾಣಗಳಲ್ಲಿ ಆರ್ಯ ಜನಾಂಗೀಯ ಪ್ರಾತಿನಿಧ್ಯತೆಯ ಕಾರಣದಿಂದಾಗಿ ನಮ್ಮ ಭಾರತ ದೇಶವನ್ನ ನಾವು ಸೊ ಆರ್ಯವರ್ತವೆಂದು ಸಹ, ನಮ್ಮ ಭಾರತವನ್ನ ಆರ್ಯವರ್ತವೆಂದು ಸಹ ಉಲ್ಲೇಖ ಮಾಡಲಾಗಿದೆ. ಸೊ ಇನ್ನ ವಿಶೇಷವಾಗಿ ನಮ್ಮ ಭಾರತ ಅಂತ ಬಂದಾಗ ನಮ್ಮ ಭಾರತವನ್ನ ನಮ್ಮ ಭಾರತದ ಸಂವಿಧಾನದಲ್ಲಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್, ನಮ್ಮ ಭಾರತದ ಸಂವಿಧಾನ ಅಂತ ಬಂದಾಗ ನಮ್ಮ ಭಾರತದ ಸಂವಿಧಾನದಲ್ಲಿ ನಮ್ಮ ಭಾರತವನ್ನ ಏನೆಂದು ಉಲ್ಲೇಖ ಮಾಡಲಾಗಿದೆ ಅಂತ ಪದೇ ಪದೇ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗ್ತಾ ಇರುತ್ತೆ. ಸೊ ಇದು ತುಂಬಾ ಸಿಂಪಲ್ ಆಗಿದ್ರು ಕೂಡ ಇದ್ರ ಮೇಲೆ ಕ್ವಶನ್ ಆಗ್ತಾನೆ ಇರುತ್ತೆ. ಸೊ ಇದನ್ನ ಇಂಗ್ಲಿಷ್ ಅಲ್ಲಿ ಇಂಡಿಯಾ that is Bharat ಅಂತ, ಇಂಡಿಯಾ that is Bharat ಅಂತ, ಅಥವಾ ಕನ್ನಡದಲ್ಲಿ ಇದನ್ನ ಇಂಡಿಯಾ ಅದುವೇ ನಮ್ಮ ಭಾರತ ಎಂದು ಉಲ್ಲೇಖಿಸಲಾಗಿದೆ. ಇಂಡಿಯಾ that is Bharat ಅಥವಾ ಕನ್ನಡದಲ್ಲಿ ಇಂಡಿಯಾ ಅದುವೇ ನಮ್ಮ ಇಂಡಿಯಾ, ಅದುವೇ ನಮ್ಮ ಭಾರತ.
ಎಂದು ಉಲ್ಲೇಖಿಸಲಾಗಿದೆ ನಮ್ಮ ಸಂವಿಧಾನದಲ್ಲಿ. ಇನ್ನು ಸಂವಿಧಾನ ಓದುವಂತ ಸಂದರ್ಭದಲ್ಲಿ ಸಂವಿಧಾನದ ಪ್ರಸ್ತಾವನೆಯನ್ನ ಓದಬೇಕು. ನಮ್ಮ ಸಂವಿಧಾನದ ಪ್ರಸ್ತಾವನೆಯನ್ನ ಓದುವಂತ ಸಂದರ್ಭದಲ್ಲಿ ಸೊ ಸಂವಿಧಾನದ ಪ್ರಸ್ತಾವನೆಯಲ್ಲಿ ನಮ್ಮ ಭಾರತವನ್ನ ಏನೆಂದು ಉಲ್ಲೇಖಿಸಲಾಗಿದೆ ಅಂತ ಕೇಳ್ತಾನೆ, we the people of India ಅಂತ. ಭಾರತೀಯ ಪ್ರಜೆಗಳಾದ ನಾವುಗಳು, we the people of India ಅಂತೇಳಿ ನಮ್ಮ ಸಂವಿಧಾನದ ಪ್ರಸ್ತಾವನೆಯಲ್ಲಿ ಭಾರತವನ್ನ ಉಲ್ಲೇಖಿಸಲಾಗಿದೆ ಸ್ನೇಹಿತರೆ. ಇದು ಭಾರತದ ವಿವಿಧ ಹೆಸರುಗಳು. ಸೊ ಇಲ್ಲಿ ಕೇಳುವಂತ ಸಂಭವನೀಯತೆ ಇರುವಂತದ್ದು ವಿಶೇಷವಾಗಿ ಹಿಂದೂಸ್ತಾನದ ಬಗ್ಗೆ ಕೇಳ್ಬೋದು, ಅಥವಾ ಸಿಂಧೂ ನದಿಯ ಬಳಕೆಯಿಂದ ಭಾರತಕ್ಕೆ ಇಂಡಿಯಾ ಎಂಬ ಹೆಸರು ಏನ್ ಬಂತು ಅದ್ರ ಮೇಲೆ ಕ್ವಶನ್ ಕೇಳುವಂತ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಇದು ಜಸ್ಟ್ ನಾನು ಭಾರತದ ಇಂಟ್ರೊಡಕ್ಷನ್ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ. ಅದನ್ನ ಹೊರತುಪಡಿಸಿ ಇವತ್ತು ನಮ್ಮ ಭಾರತ ಅಂತ ಬಂದಾಗ ನಮ್ಮ ಭಾರತದ ಗಾತ್ರ ಮತ್ತು ವಿಸ್ತೀರ್ಣದ ಬಗ್ಗೆ ನಾವು ಮಾತಾಡೋದಾದ್ರೆ, ನಮ್ಮ ಗಾತ್ರ ಮತ್ತು ವಿಸ್ತೀರ್ಣದ ಬಗ್ಗೆ ಮಾತಾಡೋದಾದ್ರೆ, ಈ ನಮ್ಮ ಭಾರತ ಎನ್ನುವಂತ ದೇಶ ಏನಿದೆ ಇದು ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿದೆ. ಈ ಕಡೆ ನೋಡಿ, ಸೊ ಇದು ಭೂಮಿ ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಇದನ್ನ ಯಾಕೆ ಭೂಮಿ ಅಂತ ಕನ್ಸಿಡರ್ ಮಾಡ್ತೀವಪ್ಪ ಅಂದ್ರೆ, ಸೊ ಭೂಮಿಯ ಆಕಾರ ಅಂತ ಬಂದಾಗ ಇದು ಜಿಯೋಡ್ ಶೇಪ್ ಅಲ್ಲಿ ಇದೆ. ಯಾಕೆ ಜಿಯೋಡ್ ಶೇಪ್ ಅಲ್ಲಿ ಇದೆಯಪ್ಪ ಅಂದ್ರೆ ಭೂಮಿ ಎರಡೂ ಧ್ರುವಗಳ ಬಳಿ ಫ್ಲಾಟ್ ಆಗಿದೆ, ಇಲ್ಲಿ ಉಬ್ಬಾಗಿದೆ, ಅದಕ್ಕೋಸ್ಕರ ಜಿಯೋಡ್ ಶೇಪ್ ಅಂತ ಕರಿತೀವಿ. ಇದನ್ನ ನಾರ್ತನ್ ಹೆಮಿಸ್ಫಿಯರ್, ಇದನ್ನ ಸದರ್ನ್ ಹೆಮಿಸ್ಫಿಯರ್ ಅಂತ ಕರಿತೀವಿ. 0 ಡಿಗ್ರಿ ಸಮಭಾಜಕ ವೃತ್ತದಿಂದ ಉತ್ತರಕ್ಕೆ ನೋಡಿ ಈ ಭಾಗದಲ್ಲಿ ಏಷ್ಯಾ ಖಂಡ ಇದೆ. ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿ ನಮ್ಮ ಭಾರತ ದೇಶ ಇದೆ. ಸೊ ಹಾಗಾಗಿ ಏಷ್ಯಾ ಖಂಡದ ಯಾವ ಭಾಗದಲ್ಲಿ ಭಾರತ ದೇಶ ಇದೆ ಅಂದ್ರೆ ಏಷ್ಯಾ ಖಂಡದ ದಕ್ಷಿಣ ಭಾಗದಲ್ಲಿ ನಮ್ಮ ಭಾರತ ದೇಶ ಇದೆ ಅಂತ ಹೇಳಿ ನೋಡಿ ನಾವು ಈ ರೀತಿಯಾಗಿ ನಾವು ಐಡೆಂಟಿಫೈ ಮಾಡ್ತೀವಿ. ನೆಕ್ಸ್ಟ್ ಸ್ನೇಹಿತರೆ, ಹಾಗಾದ್ರೆ ಸೊ ಈ ಒಂದು ಭಾರತ ದೇಶ ಏನಿದೆ, ಈ ಒಂದು ಭಾರತ ದೇಶ ಬಹುಭಾಗ ಭಾರತ ದೇಶವು ಹಿಂದೂ ಮಹಾಸಾಗರದಲ್ಲಿ ಚಾಚಿಕೊಂಡಿದೆ. ಭಾರತದ ದಕ್ಷಿಣ ಭಾಗವು ಹಿಂದೂ ಮಹಾಸಾಗರದಲ್ಲಿ ಚಾಚಿಕೊಂಡಿದೆ. ನಿಮ್ಗೊಂದು ಪಾಯಿಂಟ್ ಗೊತ್ತಿರ್ಲಿ ಸ್ನೇಹಿತರೆ, ಒಂದು ದೇಶದ ಧರ್ಮದ ಹೆಸರಿನಿಂದ ಯಾವ್ದಾದ್ರು ಒಂದು ಸಾಗರದ ಹೆಸರನ್ನ ಕರಿತೀವಿ ಅಂತ ಬಂದ್ರೆ ಅದು ಜಗತ್ತಿನಲ್ಲಿ ಹಿಂದೂ ಮಹಾಸಾಗರ ಮಾತ್ರ. ಅದು ಭಾರತ ದೇಶದ ಧರ್ಮದ ಹೆಸರಿನಿಂದ ಕರೀತಾ ಹೋಗ್ತೀವಿ ಹಿಂದೂ ಮಹಾಸಾಗರವನ್ನ. ಸೊ ಹಾಗಾಗಿ ದಕ್ಷಿಣ ಭಾಗದಲ್ಲಿರುವಂತಹ ಭಾರತ ಪ್ರತಿ ಪ್ರಮುಖವಾಗಿ ಹಿಂದೂ ಮಹಾಸಾಗರದಲ್ಲಿ ಚಾಚಿಕೊಂಡಿರುವಂತಹ ದೇಶ ನಮ್ಮ ಭಾರತ ಅಂತೇಳಿ ನಾವು ಇದನ್ನ ಕನ್ಸಿಡರ್ ಮಾಡ್ತೀವಿ ಸ್ನೇಹಿತರೆ. ಸೊ ಇನ್ನು ನೆಕ್ಸ್ಟ್ ಇದಾದ ಮೇಲೆ ವಿಶೇಷವಾಗಿ ನಮ್ಮ ಭಾರತದ ಬಗ್ಗೆ ನಾವು ಮಾತಾಡೋದಾದ್ರೆ, ವಿಶೇಷವಾಗಿ ನಮ್ಮ ಭಾರತ ಇದೆ ನೋಡಿ, ಇದು ವಿಸ್ತೀರ್ಣದಲ್ಲಿ ನಾನು ಮೊದಲೇ ಹೇಳಿದಂತೆ ಇದು ವಿಸ್ತೀರ್ಣದಲ್ಲಿ ಭಾರತದ ಪ್ರಪಂಚದ ವಿಸ್ತೀರ್ಣದಲ್ಲಿ ಭಾರತ 7ನೇ ದೊಡ್ಡ ದೇಶ.
ಏನಿದೆ ಇದು ಪ್ರಪಂಚದ ಒಟ್ಟು ವಿಸ್ತೀರ್ಣದಲ್ಲಿ ಭಾರತ ನಮ್ಮ ವಿಸ್ತೀರ್ಣದಲ್ಲಿ 7ನೇ ದೊಡ್ಡ ದೇಶ. ಇಂಥ ಭಾರತ ದೇಶದಲ್ಲಿರುವಂತ ಒಂದು ದೊಡ್ಡ ರಾಜ್ಯ ಯಾವುದು ಅಂತ ಕೇಳಿದಾಗ ಅದನ್ನ ನಾವು ದೊಡ್ಡ ರಾಜ್ಯ ರಾಜಸ್ಥಾನ ಅಂತ ಕನ್ಸಿಡರ್ ಮಾಡ್ತೀವಿ. ಚಿಕ್ಕದು ಯಾವುದು ಅಂತ ಬಂದಾಗ ಚಿಕ್ಕ ರಾಜ್ಯ ಗೋವಾ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಅದನ್ನ ಹೊರತುಪಡಿಸಿ ಜಗತ್ತಿನಲ್ಲಿ ಅತಿ ವಿಶಾಲವಾದಂತ ರಾಷ್ಟ್ರಗಳ್ಯಾವುದು? ಯಾಕಂದ್ರೆ ಭಾರತ ಜಗತ್ತಿನಲ್ಲಿ 7ನೇ ದೊಡ್ಡ ರಾಷ್ಟ್ರ. ಸೊ ನೇರವಾಗಿ 7ನೇ ದೊಡ್ಡ ರಾಷ್ಟ್ರ ಅಂತ ಕೇಳ್ತಾನೇನೋ ಗೊತ್ತಿಲ್ಲ. ಸೊ ಅದರ ಬದಲಾಗಿ 3ನೇ ರಾಷ್ಟ್ರ ಯಾವುದು, 4ನೇ ರಾಷ್ಟ್ರ ಯಾವುದು ಅಂತ ಕೇಳುವಂತ ಸಂಭವನೀಯತೆ ಇರುತ್ತೆ. ಆ ಕಾರಣಕ್ಕೋಸ್ಕರ ನೋಡಿ ಸ್ನೇಹಿತರೆ, ಇಲ್ಲೊಂದು ಫಾರ್ಮುಲಾ ಇದೆ, ಜಗತ್ತಿನ 7 ರಾಷ್ಟ್ರಗಳನ್ನ. ಸೊ ಜಗತ್ತಿನ 7 ದೊಡ್ಡ ರಾಷ್ಟ್ರಗಳನ್ನ ನಾವ್ ಹೆಂಗಪ್ಪ ಐಡೆಂಟಿಫೈ ಮಾಡ್ತೀವಿ ಅಂದ್ರೆ ಒಂದು ಫಾರ್ಮುಲಾ ಇದೆ. ಯಾವ್ದಪ್ಪ ಅದು ಫಾರ್ಮುಲಾ ಅಂತ ಬಂದಾಗ RK ಕಬಾಬಾ ಎನ್ನುವಂತ ಫಾರ್ಮುಲಾ ಇದೆ, ಸೂತ್ರ ಇದೆ. RK ಕಬಾಬಾ ಎನ್ನುವಂತ ಫಾರ್ಮುಲಾ ಸೂತ್ರ ಇದೆ. ಇದನ್ನ ಆಧಾರವಾಗಿಟ್ಟುಕೊಂಡು ನಾವು ಇದನ್ನ ಐಡೆಂಟಿಫೈ ಮಾಡ್ತೀವಿ ಸ್ನೇಹಿತರೆ. ಇಲ್ಲಿ ನೋಡಿ ಕ್ಯಾಪಿಟಲ್ ಸಿಟಿನೂ ಕೂಡ ಇದೆ. ಈಗ ಉದಾಹರಣೆ, ಜಗತ್ತಿನ ಅತಿ ದೊಡ್ಡ ರಾಷ್ಟ್ರ ಯಾವುದು ಅಂತ ಬಂದಾಗ ರಷ್ಯಾ, ಅದರ ಕ್ಯಾಪಿಟಲ್ ಸಿಟಿ ಯಾವುದು ಅಂತ ಬಂದಾಗ ಮಾಸ್ಕೋ. ಜಗತ್ತಿನ ಎರಡನೇ ದೊಡ್ಡ ರಾಷ್ಟ್ರ ಯಾವುದು ಅಂತ ಬಂದಾಗ ಕೆನಡಾ, ಅದರ ರಾಜಧಾನಿ ಒಟಾವೋ. ಚೀನಾ ಮೂರನೇ ದೊಡ್ಡ ರಾಷ್ಟ್ರ, ರಾಜಧಾನಿ ಬೀಜಿಂಗ್. ಅಮೆರಿಕ ನಾಲ್ಕನೇ ದೊಡ್ಡ ರಾಷ್ಟ್ರ, ಕ್ಯಾಪಿಟಲ್ ಸಿಟಿ ಬಂದು ವಾಷಿಂಗ್ಟನ್ DC. ಐದನೇ ದೊಡ್ಡ ರಾಜ್ಯ ಬಂದಾಗ ಬ್ರೆಜಿಲಿಯಾ, ಬ್ರೆಜಿಲ್, ಅದರ ರಾಜಧಾನಿ ಬ್ರೆಸಿಲಿಯಾ. ಇನ್ನು ಆರನೇ ದೊಡ್ಡ ರಾಷ್ಟ್ರ ಬಂದಾಗ ಆಸ್ಟ್ರೇಲಿಯಾ, ಕ್ಯಾಪಿಟಲ್ ಸಿಟಿ ಕ್ಯಾನ್ಬೆರಾ. ಇನ್ನ ಜಗತ್ತಿನ ಏಳನೇ ದೊಡ್ಡ ರಾಷ್ಟ್ರ ಯಾವುದು ಅಂತ ಬಂದಾಗ ಭಾರತ, ಭಾರತದ ಕ್ಯಾಪಿಟಲ್ ಸಿಟಿ ಡೆಲ್ಲಿ. ಇನ್ನ ಎಂಟನೇ ದೇಶ ದೊಡ್ಡ ರಾಷ್ಟ್ರ ಯಾವುದು ಅಂತ ಬಂದಾಗ ಅರ್ಜೆಂಟೈನಾ, ಅದರ ಕ್ಯಾಪಿಟಲ್ ಸಿಟಿ ಯಾವುದು ಅಂತ ಬಂದಾಗ ಬ್ಯೂನಸ್ ಐರಿಸ್ ಅಂತ. ಹಾಗಾಗಿ ಜಗತ್ತಿನ 7 ದೊಡ್ಡ ರಾಷ್ಟ್ರಗಳು ಮತ್ತು ಅದರ ಕ್ಯಾಪಿಟಲ್ ಸಿಟಿ ಬಗ್ಗೆ ನಾನು ಮಾತಾಡಿದ್ದೀನಿ ಸ್ನೇಹಿತರೆ. ಇನ್ನ ಇಡೀ ನಮ್ಮ ಭಾರತ ಖಂಡ ಅಂತ ಬಂದಾಗ ನಾವು ಇಡೀ ಒಂದು ನಮ್ಮ ಭಾರತ ಖಂಡವನ್ನ ವಿಶೇಷ ಇಡೀ ಒಂದು ಭಾರತ ದೇಶವನ್ನ ಇಡೀ ನಮ್ಮ ಭಾರತ ದೇಶವನ್ನ ನೋಡಿ, ಇಡೀ ನಮ್ಮ ಭಾರತ ದೇಶವನ್ನ ಏನ್ ಕಾಣ್ತಾ ಇದೆ, ಇಡೀ ನಮ್ಮ ಭಾರತ ದೇಶವನ್ನ ನೆನ್ಪಿಟ್ಕೊಳ್ಳಿ. ಭಾರತ ದೇಶವನ್ನ ನಾವು ಪರ್ಯಾಯ ಪ್ರಸ್ಥಭೂಮಿ ಅಂತ ಕರಿತೀವಿ. ಈ ಕಡೆ ನೋಡಿ, ಭಾರತವನ್ನ ಪರ್ಯಾಯ ಪ್ರಸ್ಥಭೂಮಿ ಅಂತ ಕರಿತೀವಿ. ಸೊ ಯಾವ ಕಾರಣದಿಂದ ಭಾರತವನ್ನ ಪರ್ಯಾಯ ಪ್ರಸ್ಥಭೂಮಿ, ಭಾರತವನ್ನ ಏನಂತ ಕರಿತೀವಪ್ಪ ಅಂದ್ರೆ ಪರ್ಯಾಯ ಪ್ರಸ್ಥಭೂಮಿ ಅಂತ ಕರಿತೀವಿ. ಭಾರತವನ್ನ ಯಾವ ಕಾರಣದಿಂದ ಪರ್ಯಾಯ ಪ್ರಸ್ಥಭೂಮಿ ಅಂತ ಕರಿತೀವಪ್ಪ ಅಂದ್ರೆ ಭಾರತವು ಮೂರು ಕಡೆ ಜಲಾವೃತವಾಗಿದೆ. ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ, ಪೂರ್ವದಲ್ಲಿ ಬಂಗಾಳ ಕೊಲ್ಲಿ, ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರ ಮತ್ತು ಉತ್ತರದಲ್ಲಿ ಭೂಭಾಗದಿಂದ ಆವೃತವಾಗಿರುವಂತ ನಮ್ಮ ಭಾರತವನ್ನ ಪರ್ಯಾಯ ಪ್ರಸ್ಥಭೂಮಿ ಅಂತೇಳಿ ನಾವು ಕರಿತಾ ಹೋಗ್ತೀವಿ ಸ್ನೇಹಿತರೆ.
ನೆಕ್ಸ್ಟ್ ಇದಾದ ಮೇಲೆ ನಮ್ಗೆ ವಿಶೇಷವಾಗಿ ನಮ್ಮ ಭಾರತದ ಒಟ್ಟು ವಿಸ್ತೀರ್ಣ ಎಷ್ಟು ಅಂತ ಬಂದಾಗ, ಸೊ ಇಲ್ಲಿ ನೋಡಿ ವಿಶೇಷವಾಗಿ ಭಾರತದ ಒಟ್ಟು ವಿಸ್ತೀರ್ಣ 32,87,263 ಚದರ ಕಿಲೋಮೀಟರ್. ಇಲ್ಲೊಂದು ವಿಶೇಷವಾದ ಪಾಯಿಂಟ್ ಇದೆ. ಏನಪ್ಪಾ ಇದು ಅಂದ್ರೆ ಈ 32,87,263 ಚದರ ಕಿಲೋಮೀಟರ್ ಇರುವಂತ ಭಾರತದ ವ್ಯಾಪ್ತಿ ನೋಡಿ, ಜಮ್ಮು ಮತ್ತೆ ಕಾಶ್ಮೀರವನ್ನ ಆಕ್ರಮಿಸಿರುವಂತ ಪಾಕ್ ಆಕ್ರಮಿತ ಭಾಗವನ್ನು ಸೇರಿದಂತೆ, ಚೀನಾದಿಂದ ಆಕ್ರಮಿತವಾಗಿರುವಂತಹ ಆಕ್ಸಾಯ್ ಚೀನಾವನ್ನು ಸೇರಿದಂತೆ ಭಾರತದ ಒಟ್ಟು ವಿಸ್ತೀರ್ಣ 32,87,263 ಚದರ ಕಿಲೋಮೀಟರ್ ಅಂತೇಳಿ ಚದರ ಕಿಲೋಮೀಟರ್ ಅಲ್ಲಿ ಹೇಳ್ತೀವಿ. ಇದನ್ನ ಶೇಕಡ ಅಂತ ನಾವು ಮಾತಾಡೋದಾದ್ರೆ ಭಾರತವು ಪ್ರಪಂಚದ ಶೇಕಡ ಎಷ್ಟು ಭೂಭಾಗವನ್ನು ಆವರಿಸಿದೆ ಅಂತ ಬಂದಾಗ ನೋಡಿ 2.4 ತನ್ನ ಭೂಭಾಗವನ್ನ ಭಾರತ ಆವರಿಸಿದೆ ಜಗತ್ತಿನಲ್ಲಿ. ಸೊ ಯಾಕಪ್ಪ ಅಂದ್ರೆ ಜಗತ್ತಿನಲ್ಲಿ ಒಟ್ಟು ಜಗತ್ತಿನಲ್ಲಿ ಭೂಮಿ 510.9 ದಶಲಕ್ಷ ಚದರ ಕಿಲೋಮೀಟರ್ ಇದೆ. ಇದರಲ್ಲಿ ಭಾರತ 32,87,263 ಚದರ ಕಿಲೋಮೀಟರ್ ಇದೆ. ಇದರಲ್ಲಿ ಶೇಕಡ ಭಾರತ ಎಷ್ಟಿದೆ ಅಂತ ಬಂದಾಗ 2.4ರಷ್ಟು ವಿಸ್ತೀರ್ಣವನ್ನ ನಮ್ಮ ಭಾರತ ದೇಶ ಒಳಗೊಂಡಿದೆ ಸ್ನೇಹಿತರೆ. ಸೊ ಇವತ್ತಿನ ತರಗತಿಯಲ್ಲಿ ನಾನು ಭಾರತದ ಒಂದು ಇಂಟ್ರಡಕ್ಷನ್ ಬಗ್ಗೆ ಮಾತಾಡಿದೆ. ಸೊ ಭಾರತದನ್ನ ವಿವಿಧ ಹೆಸರುಗಳಿಂದ ಕರಿತಾ ಹೋಗ್ತೀವಿ. ಭಾರತದ ಒಟ್ಟು ವಿಸ್ತೀರ್ಣ ಎಷ್ಟು, ಒಂದು RK ಕಬಾಬ ಎನ್ನುವಂತ ಫಾರ್ಮುಲಾ ಹೇಳಿದೆ. ಭಾರತವನ್ನ ಪರ್ಯಾಯ ಪ್ರಸ್ಥಭೂಮಿ ಅಂತ ಯಾಕೆ ಕರಿತೀವಿ ಅಂತ ಹೇಳಿದೆ. ಮುಂದಿನ ತರಗತಿಯಲ್ಲಿ ಸೊ ಮುಂದುವರೆದಂತ ಭಾಗವಾಗಿ ನಾವು ಭಾರತದ ವಿಶೇಷವಾದಂತ ಭಾರತದ ಬಗ್ಗೆ ನಾವು ಟಾಪಿಕ್ಗಳ ಬಗ್ಗೆ ನಾವು ಚರ್ಚೆ ಮಾಡ್ತಾ ಹೋಗೋಣ ಸ್ನೇಹಿತರೆ. ಸೊ ಎಲ್ಲರಿಗೂ ಶುಭವಾಗಲಿ. Thank you.